ಕಷ್ಟ ಸುಖ ಜಗಳ ಎಲ್ಲಾರ ಮನೇಲಿ ಇದ್ದಿದ್ದು ಯಾರು ಸಚ ಅಲ್ಲ, ಎಲ್ಲರೂ ಜಗಳ ಆಡ್ತಾರೆ, ಅದೇ ಜೀವನ. ಹ್ಮ್ ಈಗ ಒಬ್ಬ ಸರಿ ಇಲ್ಲ ಅಂತ ಹೊಟ್ಟೋಗ್ತೀರಿ, ಇನ್ನೊಬ್ಬ ಸರಿ ಇರ್ತಾನೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಮಾಡ್ಕೊಳ್ತೀರಿ, ಎರಡು ದಿನ ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ ಜೀವನ. ಮೂರನೇ ದಿನ ಮಲ್ಕಂಡ ಕೇಳ್ತಾನೆ ಒಬ್ಬ ವ್ಯಕ್ತಿ, ಹಿಂಗೇ ಮುಟ್ಟಿದ್ದ, ಹಿಂಗೇ ಮಲಗಿದ್ದ ಅಂತ ಕೇಳ್ತಾರೆ. ಅವನು ಕಂಪೇರ್ ಮಾಡಿದ್ರೆ ಇವನ್ ಸಾವಿರ ಪಟ್ಟು ಮೇಲು. ಗಂಡ ಅನ್ನೋ ಒಂದು ಪದ ಇದೆಯಲ್ಲ, ಸಾವಿರ ಪಟ್ಟು ಮೇಲು. ಅವನು ಎಷ್ಟೇ ಕೋಟಿಗೆ ಬದುಕಿರ್ಲಿ ಅವಳು, ಅದ್ರ ಮುಂದೆ ಎಲ್ಲವೂ ಝೀರೋ ಒಂದು ಹೆಣ್ಣಿಗೆ.
ನನ್ನ ಇಷ್ಟಗಳು ನನಗೆ ಇಷ್ಟ ಆಗಲ್ಲ, ಯಾರು ಕೇಳಬಾರ್ದು ನನಗೆ.
ಮದುವೆ ಮಾಡ್ಕೋಬಾರ್ದು, ಸೈಲೆಂಟಾಗಿ ಒಬ್ಬಳೇ ಇದ್ದು ಬಿಡ್ಬೇಕು. ಯಾಕೆ ಬೇಕಿದು ಮದುವೆ ಅನ್ನೋದು? ಯಾತಕ್ಕೆ? ಒಂದು ಸಂಸಾರ ಇಬ್ರೂ ಸೇರಿ ತೂಕೊಂಡು ಹೋಗ್ಲಿಕ್ಕೆ. ಕಷ್ಟ ಸುಖ ಜಗಳ ಎಲ್ಲಾರ ಮನೇಲಿ ಇದ್ದಿದ್ದು ಯಾರು ಸಚ ಅಲ್ಲ. ಯಾಕೆ ಅವನು ಹೇಳಿದ್ದು ನೀನೊಂದ್ ಮಾತು ಕೇಳಬಾರ್ದು, ಇಲ್ಲ ಅವಳು ಹೇಳಿದ್ದು ಇವನ್ ಯಾಕೆ ಕೇಳಬಾರ್ದು? ನೀನೊಂದ್ಸಲ ಸೋತ್ ಬಿಡು, ನೀನೇ ರಾಣಿ ಮನೆಗೆ. ಕೆಟ್ಟ ಮನಸ್ಸು ಅಂತ ಯಾಕೆ ಅನ್ಕೊಳ್ತೀರಿ? ಕೆಟ್ಟ ಮನಸ್ಸು ಒಂದು ಅಂತ ಯಾಕೆ ಅನ್ಕೋತೀರಿ? ಅವನು ಅರ್ಥ ಮಾಡ್ಕೊಳ್ಳಿ. ಅವನ್ ಹೆಂಡತಿ ಅವನ್ ಸ್ವತ್ತು, ನನ್ಗೆ ಹಿಂಗಿರ್ಬೇಕು ಅಂತ ಆಸೆ ಪಡೋದು ತಪ್ಪಿಲ್ಲ. ಯಾಕೆ ತಪ್ಪು ಅಂತ ನಾವು ಅನ್ಕೋಬೇಕು? ಅದೇ ಅವನು ಇನ್ನೊಬ್ರ ಜೊತೆ ಮಾತಾಡ್ಬೇಕಾದ್ರೆ ನೀವು ಸುಮ್ನಿರ್ತೀರಾ? ಸುಮ್ನಿರಲ್ಲ. ಹಂಗೆ ನನ್ನ ಹೆಂಡತಿ ಅನ್ನೋದು ಅವನಿಗಿರುತ್ತೆ. ಎಷ್ಟೇ ಆದ್ರೂ ಗಂಡ ಗಂಡನೇ. ಆ ಗಂಡನ ಜಾಗಕ್ಕೆ ಯಾರು ಬರಕ್ ಸಾಧ್ಯ ಇಲ್ಲ, ಬರಕ್ಕಾಗೋದೂ ಇಲ್ಲ.